Shivamogga ನಗರದ ಎನ್ಟಿ ರಸ್ತೆ ಟೆಂಪೋ ಸ್ಟ್ಯಾಂಡ್ ಬಳಿಯ ವೃತ್ತದಲ್ಲಿ ಟ್ರಾಫಿಕ್ ಅವ್ಯವಸ್ಥೆ ಹಾಗೂ ಸಿಗ್ನಲ್ ಲೈಟ್ ಅಳವಡಿಸದೇ ಇರೋದ್ರಿಂದ ಅಪಘಾತಗಳು ಸಂಭವಿಸ್ತಾ ಇವೆ. ಕೂಡಲೇ ಟ್ರಾಫಿಕ್ ವ್ಯವಸ್ಥೆಯನ್ನ ಸುಧಾರಿಸಬೇಕೆಂದು ಒತ್ತಾಯಿಸಿ ಆಮ್ ಆದ್ಮಿ ಪಾರ್ಟಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಪ್ರತಿಭಟನೆ ನಡೆಸಿ ಕೂಡಲೇ ಜಿಲ್ಲಾಧಿಕಾರಿಯವರು ಈ ಬಗ್ಗೆ ಗಮನ ಹರಿಸಬೇಕು, shivamogga ನಗರದಲ್ಲಿರುವ ಟ್ರಾಫಿಕ್ ವ್ಯವಸ್ಥೆಯನ್ನ ಸುಧಾರಿಸಬೇಕು ಎಂದು ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ರು.
ಎನ್ ಟಿ ರಸ್ತೆ ಟೆಂಪೋ ಸ್ಟ್ಯಾಂಡ್ ಸರ್ಕಲ್ನಲ್ಲಿ ಒಂದು ಉಗ್ರ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಉಗ್ರ ಪ್ರತಿಭಟನೆಯ ಮಾಡುವ ಉದ್ದೇಶ ಏನು, ಈ ಟೆಂಪೋ ಸ್ಟ್ಯಾಂಡ್ ಅಂತ ಏನು ಅನಾದಿ ಕಾಲದ ಹೇಳ್ಕೊಂಬಂದಿರೆ, ಇಲ್ಲಿ ನಾಲ್ಕು ರಸ್ತೆಗಳು ಕೂಡುವಂಥ ರಸ್ತೆ ಇದೆ. ಈ ರಸ್ತೆಯಲ್ಲಿ ಅನೇಕ ಅಪಘಾತಗಳು ಆಗ್ತಾ ಇದೆ. ಯಾಕೆ ಅಪಘಾತಗಳಾಗ್ತಾ ಇದೆ ಅಂದರೆ, ಇದು ಮೇನ್ ಸಿಟಿಯಲ್ಲಿರತಕ್ಕಂಥ ನ್ಯಾಷನಲ್ ಹೈವೇ. ಇದೇ ದಾರಿಯ ಮುಖಾಂತರ ಬೆಂಗಳೂರಿಗಾಗಿರ್ಬೋದು, ಮಣಿಪಾಲಿಗಾಗಿರ್ಬೋದು, ಎಲ್ಲ ಥರದ ಒಂದು ಕೂಡುವ ರಸ್ತೆ ಇಲ್ಲಿ. ಇಲ್ಲಿ ಅನೇಕ ಅಪಘಾತಗಳಾಗ್ತಾ ಇದೆ. ನಾವು ಅನೇಕ ಬಾರಿ ನಾವು ಜಿಲ್ಲಾಡಳಿತಕ್ಕೂ ಮನವಿ ಮಾಡಿದ್ದೀವಿ, ಪೊಲೀಸ್ ಇಲಾಖೆಗೂ ಮನವಿ ಮಾಡಿದ್ವಿ. ಆದರೆ ಇಲ್ಲಿ ಯಾವುದೇ ತರಹದ ಒಂದು ಟ್ರಾಫಿಕ್ ವ್ಯವಸ್ಥೆಯನ್ನು ಸರಿಪಡಿಸ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಾಗರಿಕರು ಭಾಳನೇ ತೊಂದರೆ ಪಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಇಲ್ಲಿಂದ ಕೆಳಗಡೆ ಟೆಂಪೋ ಸ್ಟ್ಯಾಂಡ್ ಇಳಿದ್ರೆ ನಾಲ್ಕರಿಂದ ಐದು ಶಾಲೆಗಳಿದೆ. ಇನ್ನು ಮುಂದೋದ್ರೆ ಪಿಯರ್ಲೈಟ್ ಫ್ಯಾಕ್ಟ್ರಿ ಇದೆ. ಇಲ್ಲಿ ಕೆಳಗಡೆ ಹೋದರೆ ನಿಮ್ಮ ಭಾರತಿ ಕಾಲೋನಿ ಮತ್ತು ಆಜಾದ್ ನಗರ ಎಲ್ಲ ಹೋಗುವಂಥ ರಸ್ತೆಗಳಿದೆ. ಈ ನನ್ನ ಹಿಂಭಾಗದಲ್ಲಿ ಹೋಗ್ಬೇಕಂದ್ರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಇಲ್ಲಿಂದ ಒಂದು ಕಾಲು ಕಿಲೋಮೀಟ್ರ್ ಹೋದರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಇದು ಟ್ರಾಫಿಕ್ಕಿನ ಹೆವಿ ಏರಿಯಾ. ನೋಡಿ, ನೀವೇ ಕಾಣ್ತಾ ಇದೆ ಯಾವ ರೀತಿ ನಿಮಗೆ ಇಲ್ಲಿ ಟ್ರಾಫಿಕ್ಗಳು ಹೋಗ್ತಾ ಇದೆ ಅಂತೇಳಿ. ಆದರೆ ಇದ್ರ ಬಗ್ಗೆ ನಾವು ಅನೇಕ ಬಾರಿ ಸಹ ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡೋರು ಸಹ ಇಲ್ಲಿ ಯಾವುದೇ ತರಹದ ಒಂದು ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ಏನು ನಾವು ಟ್ರಾಫಿಕ್ ಸಿಗ್ನಲನ್ನೇ ಅಳವಡಿಸಿ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಯಾವ ತರಹದ ಒಂದು ಸಮಸ್ಯೆ ಇದೆ ಅದನ್ನು ಜಿಲ್ಲಾಡಳಿತವು